ಒಂದು ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕು ಸೋಮವಾರದಂದು ದೇವರ ಹಿಪ್ಪರಗಿ ಮತಕ್ಷೇತ್ರದ ಮುಳಸಾವಳಗಿ ಗ್ರಾಮದಲ್ಲಿ ರಾಜು ಆಲಗೂರ ಅವರಿಗೆ ಊರಿನ ಗ್ರಾಮಸ್ಥರು ಸೇರಿಕೊಂಡು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡರು. ಚುನಾವಣಾ ಪ್ರಚಾರ ಸಭೆಯಲ್ಲಿ ಗ್ಯಾರಂಟಿ ಯೋಜನೆ ಮಹಿಳೆಯರಿಗೆ ವಿವರಿಸಿ ಹಾಗೂ ಮುಂದಿನ ಯೋಜನೆ ಬಗ್ಗೆ ತಿಳಿ ಹೇಳಿದರು. ಮಾಜಿ ಶಾಸಕರು ದೇವರ ಹಿಪ್ಪರಗಿ ಮತಕ್ಷೇತ್ರದ ಚುನಾವಣಾ ಉಸ್ತುವಾರಿಗಳಾದ ಶ್ರೀ ಶರಣಪ್ಪಣ್ಣ ಸುಣಗಾರ ಅವರ ಮತಯಾಚನೆ ಮಾಡಿದರು.
ಮತ್ತೆ ಗರ್ಜಿಸಲಿದೆ ಕರ್ನಾಟಕ.
ಕನ್ನಡಿಗರು ಅಲ್ಲ ಒಂಟೆ, ಮತ್ತೆ ಬರಲಿದೆ ಕಾಂಗ್ರೆಸ್ ಪಾರ್ಟಿ. ಮತ್ತೆ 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 ಮತ್ತು ಕಾಂಗ್ರೆಸ್, ಮತ್ತೆ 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 ಮತ್ತು ಕಾಂಗ್ರೆಸ್. ಸಾಕಪ್ಪ ಸಾಕು ಕಮಲಿಗಳ ಫಾರ್ಟಿ ಪರ್ಸೆಂಟ್ ಭರವಸೆಗಳ ಈಡೇರಿಸುತ್ತೆ ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಮನೆಯೊಡತಿಗೆ ಗೃಹಲಕ್ಷ್ಮಿ, ಬೆಳಕಾಗಲು ಗೃಹಜ್ಯೋತಿ, ಹಸಿದವರಿಗೆ ಅನ್ನಭಾಗ್ಯ, ಯುವ ಜನರಿಗೆ ಯುವ ನಿಧಿ. ಸುವರ್ಣ ಕರ್ನಾಟಕ ಅಭಿವೃದ್ಧಿಗೆ ಮತ್ತೆ ಬರಲಿದೆ ಕಾಂಗ್ರೆಸ್ ಅಧಿಕಾರಕ್ಕೆ. ಮತ್ತೆ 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 ಮತ್ತು ಕಾಂಗ್ರೆಸ್, ಮತ್ತೆ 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 ಮತ್ತು ಕಾಂಗ್ರೆಸ್. ಕೆಲಸ ಕೇಳಿದ್ರೆ ಲಂಚ ಕೇಳ್ತಾರೆ ಬಿಜೆಪಿ ಸರ್ಕಾರ. ಧಿಕ್ಕಾರ ಧಿಕ್ಕಾರ ಇವ್ರಿಗೆ ನಮ್ ಧಿಕ್ಕಾರ. ಸಾಕಪ್ಪ ಸಾಕು ಬಿಜೆಪಿ ಸಹವಾಸ, ಹೀಗೆ ಆದ್ರೆ ಮುಂದೊಂದಿನ ಕರುನಾಡಿಗೆ ವನವಾಸ. ಭ್ರಷ್ಟರನ್ನು ಕಿತ್ತೊಗೆಯಲು, ಕನ್ನಡಿಗರ ಹಿತ ಕಾಯಲು ಮತ್ತೆ ಬರ್ತಿದೆ ಕಾಂಗ್ರೆಸ್ ಪಾರ್ಟಿ. ಕನ್ನಡಿಗರು ಅಲ್ಲ ಒಂಟಿ, ಮತ್ತೆ ಬರಲಿದೆ ಕಾಂಗ್ರೆಸ್ ಪಾರ್ಟಿ. ಮತ್ತೆ ಮತ್ತೆ.